ಆತ್ಮೀಯರೆ ಎಲ್ಲರಿಗೂ ನಮಸ್ಕಾರಗಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಂ ಎಚ್ ಆರ್ ಡಿ ಯು ಪ್ಲಸ್ನಲ್ಲಿ ಸ್ಟೂಡೆಂಟ್ ಮ್ಯಾಡಲ್ನಲ್ಲಿ ವಿದ್ಯಾರ್ಥಿಗಳ ಅಪಾರ್ ಐ ಜನರೇಟ್ ಮಾಡುವ ಮೊದಲು ನಾವು ಯಾವೆಲ್ಲ ಕಾರ್ಯಗಳು ಮಾಡಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದೋಣ ಬನ್ನಿ ಅದಕ್ಕಿಂತ ಮುಂಚೆ ನಮ್ಮ ಅನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ನೀಡಿರಿ ಆತ್ಮೀಯರೇ ಅಪಾರ್ ಐ ಡಿ ಜನರೇಟ್ ಮಾಡುವ ಮೊದಲು ನಾವು ಮಾಡಲೇಬೇಕಾದ ಕೆಲಸದಲ್ಲಿ ಮೊದಲನೇ ಕೆಲಸವೇನೆಂದರೆ ಅದು ವಿದ್ಯಾರ್ಥಿಗಳ ಜಿ ಪಿ ಇ ಪಿ ಎಫ್ ಇ ಈ ಎಲ್ಲ ಪ್ರೊಫೈಲ್ಗಳನ್ನು ಅಪ್ಡೇಟ್ ಮಾಡಿರಬೇಕಾಗುತ್ತದೆ ಎರಡನೇದಾಗಿ ವಿದ್ಯಾರ್ಥಿಗಳ ಪೆನ್ ಐ ಡಿ ಜನರೇಟ್ ಆಗಿರಬೇಕು ಇಲ್ಲಿ ಗಮನಿಸಬೇಕಾದ ಅಂಶವೇನೆಂದರೆ ನಾವು ಹೊಸದಾಗಿ ಒಂದನೆಯ ತರಗತಿಗೆ ಆಡ್ ಮಾಡಿದಂತಹ ವಿದ್ಯಾರ್ಥಿಗಳ ಅವರ ಪೆನ್ ಐ ಡಿ ಬರುವವರೆಗೂ ನಾವು ಅಪರ್ ಐ ಡಿ ಕ್ರಿಯೇಟ್ ಮಾಡಲು ಬರುವುದಿಲ್ಲ ಮೂರನೇದಾಗಿ ಎಲ್ಲಾ ವಿದ್ಯಾರ್ಥಿಗಳ ಆಧಾರ್ ವೆರಿಫಿಕೇಷನ್ ಮಾಡಿರಬೇಕು ಹಾಗೂ ಜನರಲ್ ಪ್ರೊಫೈಲ್ ನಲ್ಲಿ ವಿದ್ಯಾರ್ಥಿಗಳ ಆಧಾರ್ ಮಾಹಿತಿಯನ್ನು ತುಂಬಿರಬೇಕಾಗುತ್ತದೆ ನಾಲ್ಕನೇದಾಗಿ ವಿದ್ಯಾರ್ಥಿಗಳ ಹೆಸರು ಶಾಲಾ ದಾಖಲಾತಿಯಲ್ಲಿ ಮತ್ತು ಆಧಾರ್ ಕಾರ್ಡಿನಲ್ಲಿ ಒಂದೇ ಆಗಿರಬೇಕು ಕೊನೆಯದಾಗಿ ಜನರಲ್ ಪ್ರಫಲ್ನಲ್ಲಿ ಪಾಲಕರ ಅಥವಾ ಪೋಷಕರ ಮೊಬೈಲ್ ನಂಬರನ್ನು ಖಂಡಿತವಾಗಿಯೂ ಫಿಲ್ ಅಪ್ ಮತ್ತು ಅಪಾರ್ ಐ ಡಿ ಕ್ರಿಯೇಟ್ ಮಾಡುವ ಸಂದರ್ಭದಲ್ಲಿ ಪಾಲಕರ ಪೋಷಕರ ಸಭೆ ನಡೆಸಿ ಪಾಲಕರಿಂದ ಒಪ್ಪಿಗೆ ಪತ್ರವನ್ನು ಪಡೆಯಬೇಕಾಗುತ್ತದೆ ಧನ್ಯವಾದಗಳೊಂದಿಗೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ